Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಎರಡು ಸಮುವೇಲ ಏಳನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನ್ನ ಆಶೀರ್ವಾದದಿಂದ ನಿನ್ನ ಸೇವಕನ ಮನೆಯಲ್ಲಿ ನಿತ್ಯ ಸೌಭಾಗ್ಯವಿರಲಿ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರ ಆಶೀರ್ವಾದದಿಂದ ನಮ್ಮ ಮನೆಗಳಲ್ಲಿ ಇವತ್ತೇನಾಗಿದೆ, ಸೌಭಾಗ್ಯವಿರಲಿ, ಅಂದರೆ ಸೌಭಾಗ್ಯ ಉಂಟಾಗಲಿ ಎಂದು ದೇವರು ತನ್ನ ವಾಕ್ಯದ ಮೂಲಕ ನಮ್ಮನ್ನು ಇವತ್ತು ಏನು ಮಾಡ್ತಾ ಇದ್ದಾರೆ, ಬಲಪಡಿಸ್ತಾ ಇದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ದೇವರ ಆಶೀರ್ವಾದ ನಮ್ಮ ಮನೆಗಳನ್ನು ಅಭಿವೃದ್ಧಿಯಾಗಿ ನಡೆಸುವಂಥದ್ದಾಗಿದೆ. ಕರ್ತನ ಆಶೀರ್ವಾದ ನಮ್ಮ ಮನೆಗಳಲ್ಲಿ ಒಂದು ಸೌಭಾಗ್ಯವನ್ನು ಉಂಟು ಮಾಡುವಂಥದ್ದಾಗಿದೆ ಪ್ರೀತಿಯುಳ್ಳ ದೇವಜನರೇ. ಆದುದರಿಂದ ದೇವರ ಆಶೀರ್ವಾದಕ್ಕೆ ನಮ್ಮ ಮನೆಗಳನ್ನು ನಾವು ಏನು ಮಾಡಬೇಕು, ಒಪ್ಪಿಸಿಕೊಡಬೇಕು. ದೇವರ ಕೈಗಳಿಗೆ ನಮ್ಮ ಮನೆಗಳನ್ನು, ನಮ್ಮ ಕುಟುಂಬಗಳನ್ನು ನಾವು ಏನು ಮಾಡಬೇಕು, ಒಪ್ಪಿಸಿಕೊಡಬೇಕು. ಕರ್ತನೇ, ನನ್ನ ಮನೆಯಲ್ಲಿ ನೀನು ಕ್ರಿಯೆ ಮಾಡು ಸ್ವಾಮಿ. ಕರ್ತನೇ, ನನ್ನ ಕುಟುಂಬದಲ್ಲಿ ನೀನು ಕ್ರಿಯೆ ಮಾಡು ಸ್ವಾಮಿ. ಕರ್ತನೇ, ನನ್ನ ಕುಟುಂಬದಲ್ಲಿ, ನನ್ನ ಮನೆಯಲ್ಲಿ ದೇವರೇ ನಿನ್ನ ಆಶೀರ್ವಾದಗಳು ಇಳಿದು ಬರಲಿ ದೇವರೇ, ನಿನ್ನ ಮಹಿಮೆ ಇಳಿದು ಬರಲಿ ದೇವರೇ ಅಂತ ಹೇಳುವಾಗ ಕರ್ತನು ನಮ್ಮ ಮನೆಗಳಲ್ಲಿ, ನಮ್ಮ ಕುಟುಂಬದಲ್ಲಿ ಕ್ರಿಯೆ ಮಾಡಿ ಒಂದು ಸಮೃದ್ಧಿಯನ್ನು ಕೊಂಡು ಬರುವವನು ಆತನಾಗಿದ್ದಾನೆ ಪ್ರೀತಿಯುಳ್ಳ ದೇವಜನರೇ. ಆದುದರಿಂದ ನಮ್ಮ ಮನೆಗಳನ್ನು, ನಮ್ಮ ಕುಟುಂಬಗಳನ್ನು, ನಾವು ನಡೆದು ಹೋಗುವಂತಹ ಮಾರ್ಗಗಳನ್ನು ಕರ್ತನಿಗೆ ಒಪ್ಪಿಸಿಕೊಡಬೇಕು. ಆಗ ನಮ್ಮ ಮನೆಗಳಲ್ಲಿ ಒಂದು ಸಮೃದ್ಧಿಯನ್ನು ನೋಡ್ತೇವೆ. ಆಗ ನಮ್ಮ ಕುಟುಂಬಗಳಲ್ಲಿ ಒಂದು ಜಯವನ್ನು ನೋಡ್ತೇವೆ. ನಾವು ಯಾವಾಗ ನಮ್ಮ ಮನೆಗಳನ್ನು ನಾವು ಕರ್ತನಿಗೆ ಒಪ್ಪಿಸಿಕೊಡುವುದಿಲ್ಲವೋ ಆಗ ನಮ್ಮ ಮನೆಗಳಲ್ಲಿ ಒಂದು ಕತ್ತಲು ಅನ್ನುವಂಥದ್ದು ಆವರಿಸಲ್ಪಟ್ಟಿರುತ್ತೆ. ಆಗ ನಾವೇನಾಗ್ತೇವೆ, ಬಾಧಿಸಲ್ಪಡ್ತೇವೆ. ಆದುದರಿಂದ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಮನೆಗಳನ್ನು, ನಮ್ಮ ಕುಟುಂಬಗಳನ್ನು ಕರ್ತನಿಗೆ ಒಪ್ಪಿಸಿಕೊಡಬೇಕು. ಆಗ ಕರ್ತನ ಆಶೀರ್ವಾದ ನಮ್ಮ ಮನೆಗಳಲ್ಲಿ ಕ್ರಿಯೆ ಮಾಡುತ್ತೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ, ಅವರ ಮನೆಗಳಲ್ಲಿ ದೇವರೇ ನಿನ್ನ ಆಶೀರ್ವಾದ ಅನ್ನುವಂಥದ್ದು ಉಂಟಾಗಲಿ, ನಿನ್ನ ಸೌಭಾಗ್ಯಗಳು ಕ್ರಿಯೆ ಮಾಡಲಿ. ಅದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.